ನಮಸ್ಕಾರ. ಕರ್ನಾಟಕ ರಾಜ್ಯಾದ್ಯಂತ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಈ ಒಂದು ಪರೀಕ್ಷೆ ಬರೆದಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಎಸ್ ಎಸ್ ಎಲ್ ಸಿ ಮೌಲ್ಯಮಾಪನ ಪ್ರಕ್ರಿಯೆ ಯಾವಾಗ ಪ್ರಾರಂಭವಾಗುವಂಥದ್ದು, ಇನ್ನು ಮೌಲ್ಯಮಾಪನ ಕಂಪ್ಲೀಟ್ ಆಗಿ ಫಲಿತಾಂಶ ಪ್ರಕಟಣೆ ದಿನಾಂಕ ಯಾವಾಗಿರುವಂಥದ್ದು, ನಮ್ಮ ಒಂದು ಫಲಿತಾಂಶವನ್ನು ಯಾವಾಗ ನೋಡ್ಕೊಳ್ಬೇಕು ಅನ್ನೋ ಒಂದು ಕುತೂಹಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕ ಪೋಷಕರಿಗೂ ಸಹ ಇರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಮೌಲ್ಯಮಾಪನ ಚಟುವಟಿಕೆಗಳು ಮತ್ತು ಪ್ರಕ್ರಿಯೆಗಳು ಯಾವಾಗ ಪ್ರಾರಂಭವಾಗ್ತಾ ಇರುವಂತದ್ದು, ಇನ್ನು ನಿರೀಕ್ಷಿತವಾಗಿರುವಂತಹ ಫಲಿತಾಂಶ ದಿನಾಂಕ ಯಾವಾಗ, ಕಳೆದ ಸಾಲಿನಲ್ಲಿ ಯಾವಾಗ ಫಲಿತಾಂಶ ಬಂದಿರುವಂತದ್ದಾಗಿದೆ, ಈ ಒಂದು ಸಾಲಿನಲ್ಲಿ ಫಲಿತಾಂಶ ಯಾವಾಗ ಬರಬಹುದು, ಕಳೆದ ಸಾಲಿನಲ್ಲಿ ಮೌಲ್ಯಮಾಪನ ಪ್ರಕ್ರಿಯೆ ಯಾವಾಗ ಪ್ರಾರಂಭವಾಗಿತ್ತು, ಈ ಒಂದು ಸಾಲಿನಲ್ಲಿ ಯಾವಾಗ ಮೌಲ್ಯಮಾಪನ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇರುವಂತದ್ದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಈಗಾಗಲೇ ಪರೀಕ್ಷೆ ನಡೆದು ಮುಕ್ತಾಯವಾಗಿರುವಂತದ್ದಾಗಿದೆ. ಪರೀಕ್ಷೆಗಳು ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಏಪ್ರಿಲ್ ನಾಲ್ಕರಂದು ಮುಕ್ತಾಯವಾಗಿರುವಂತದ್ದಾಗಿದೆ. ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯನ್ನ ಬರೆದಿರುವಂತದ್ದಾಗಿದೆ. ಪರೀಕ್ಷೆಯ ಫಲಿತಾಂಶಕ್ಕಾಗಿ ನಿರೀಕ್ಷಿಸ್ತಾ ಇರುವಂತದ್ದು ಆಗಿದೆ. ರಾಜ್ಯದ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಮೌಲ್ಯಮಾಪನ ಪ್ರಕ್ರಿಯೆಗಳು ಪ್ರಾರಂಭವಾಗಿರುವಂತದ್ದಾಗಿದೆ. ಮೌಲ್ಯಮಾಪನಕ್ಕೆ ಸಾಕಷ್ಟು ಸಿದ್ಧತೆಗಳಾಗುವಂತದ್ದಾಗಿರ್ತದೆ. ಇಲ್ಲಿ ಇಲಾಖೆಯಿಂದ ಆಂತರಿಕವಾಗಿ ಆ ಸಿದ್ಧತೆಗಳಾಗುವಂತದ್ದಾಗಿರ್ತದೆ. ನಮಗೆ ಲಭ್ಯವಾಗಿರುವಂತಹ ಒಂದು ಪತ್ರಿಕೆಗಳಲ್ಲಿ ಬರುವಂತಹ ಮಾಹಿತಿಗಳ ಪ್ರಕಾರವಾಗಿ ಬೇರೆ ಬೇರೆ ಒಂದು ಕೇಂದ್ರಗಳಲ್ಲಿ ಈ ಒಂದು ಮೌಲ್ಯಮಾಪನ ಪ್ರಕ್ರಿಯೆಗಳು ಪ್ರಾರಂಭವಾಗಿರುವಂತದ್ದು ಆಗಿದೆ. ಆದರೆ ಪೇಪರ್ ಇವ್ಯಾಲ್ಯೂಯೇಷನ್ಗಳು ಯಾವಾಗ ಪ್ರಾರಂಭವಾಗುತ್ತವೆ ಅಂತ ಹೇಳಿದಾಗ ಮೌಲ್ಯಮಾಪನಕ್ಕಿಂತಲೂ ಮುಂಚಿತವಾಗಿ ಸಾಕಷ್ಟು ಒಂದು ಪತ್ರಿಕೆಗಳು ಸರಬರಾಜಾಗುವಂತದ್ದಾಗಿರ್ತದೆ. ಆ ಪತ್ರಿಕೆಗಳಿಗೆ ಜೋಡಣೆ ಆಗುವಂತದ್ದಾಗಿರ್ತದೆ, ವಿವಿಧ ಕೇಂದ್ರಗಳಿಗೆ ಹಂಚಿಕೆ ಆಗುವಂತದ್ದಾಗಿರ್ತದೆ. ಅದು ಆದ ನಂತರ ಮೌಲ್ಯಮಾಪನ ಪ್ರಕ್ರಿಯೆಗಳು ಪ್ರಾರಂಭವಾಗುವಂತದ್ದಾಗಿರ್ತದೆ. ಮೌಲ್ಯಮಾಪನ ಪ್ರಾರಂಭ ಏಪ್ರಿಲ್ ಹದಿನೈದರಿಂದ ಆಗುವಂತದ್ದಾಗಿದೆ. ಇಲ್ಲಿ ಪೇಪರ್ಗಳು ಚೆಕಿಂಗ್ ಆಗುವಂಥದ್ದು ಏಪ್ರಿಲ್ ಹದಿನೈದರಿಂದ ಪ್ರಾರಂಭವಾಗುವಂಥದ್ದು. ಇದಕ್ಕೆ ಹಿನ್ನೆಲೆಯಾಗಿ ಸಾಕಷ್ಟು ಸಿದ್ಧತೆಗಳು ಸಹ ಆಗುವಂತದ್ದಾಗಿರ್ತದೆ. ಆ ಇದು ಆದ ನಂತರ ಕಳೆದ ಸಾಲಿನಲ್ಲಿ ನಾವು ಏಪ್ರಿಲ್ ಹದಿನೈದರಂದೇ ಈ ಒಂದು ಮೌಲ್ಯಮಾಪನ ಪ್ರಕ್ರಿಯೆ ಪ್ರಾರಂಭವಾಗಿರುವಂತದನ್ನು ಸಹ ಗಮನಿಸ್ತೇವೆ. ಅಂದ್ರೆ ಕಳೆದ ಸಾಲಿನಲ್ಲಿ ಆಗಿರುವಂತಹ ದಿನಾಂಕಕ್ಕೆ ಈ ಒಂದು ಸಾಲಿನಲ್ಲೂ ಸಹ ಆಗ್ತಾ ಇರುವಂತದ್ದು. ಕಳೆದ ಸಾಲಿನಲ್ಲಿ ಏಪ್ರಿಲ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಒಂದು ಮೌಲ್ಯಮಾಪನ ಪ್ರಕ್ರಿಯೆಗಳು ಪ್ರಾರಂಭವಾಗಿರುವಂತದ್ದಾಗಿತ್ತು. ಈ ಒಂದು ಸಾಲಿನಲ್ಲೂ ಸಹ ಏಪ್ರಿಲ್ ಹದಿನೈದರಂದು ಪ್ರಾರಂಭವಾಗ್ತಾ ಇರುವಂತದ್ದಾಗಿದೆ. ಅಂದ್ರೆ ಕಳೆದ ಸಾಲಿನ ರೀತಿಯಲ್ಲೇ ನಡೆದುಕೊಂಡು ಬರ್ತಾ ಇರುವಂತದ್ದು. ಹಾಗಾಗಿ ಕಳೆದ ಸಾಲಿನಲ್ಲಿ ಫಲಿತಾಂಶ ಬಂದಿರುವಂತಹ ದಿನಾಂಕದ ಸುತ್ತಮುತ್ತ ಬರುವಂತ ನಿರೀಕ್ಷೆ ಸಹ ನಾವು ಇಟ್ಕೊಳ್ಬಹುದಾಗಿರುವಂತದ್ದಾಗಿದೆ. ಕಳೆದ ಸಾಲಿನಲ್ಲಿ ಪರೀಕ್ಷೆ ಒಂದರ ಫಲಿತಾಂಶ ಯಾವಾಗ ಬಂದಿತ್ತು ಅಂತ ಹೇಳಿದಾಗ ಮೇ ಒಂಬತ್ತರಂದು ಈ ಒಂದು ಬೆಳಿಗ್ಗೆ ಹತ್ತು ನಲವತ್ತಕ್ಕೆ ಈ ಒಂದು ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟ ಆಗಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರೀಕ್ಷೆ ಒಂದರ ಫಲಿತಾಂಶ ಮೇ ಒಂಬತ್ತು ಬೆಳಿಗ್ಗೆ ಹತ್ತು ನಲವತ್ತಕ್ಕೆ ಪ್ರಕಟವಾಗಿರುವಂತದ್ದು.
ಅದೇ ಒಂದು ದಿನಾಂಕಕ್ಕೆ ಪ್ರಾರಂಭವಾಗ್ತಾ ಇರುವ ಕಾರಣಕ್ಕೋಸ್ಕರ ಈ ಒಂದು ಸಾಲಿನಲ್ಲೂ ಸಹ ಫಲಿತಾಂಶದ ನಿರೀಕ್ಷೆ ಯಾವಾಗ ಬಯಸಬಹುದು ಅಂತ ಹೇಳಿದಾಗ ಮೇ ಒಂಬತ್ತರಂದೇ ಬರಬಹುದಾಗಿರುವಂತ ಸಾಧ್ಯತೆಗಳು ಇರುವಂತದ್ದಾಗಿರ್ತದೆ. ಈ ಒಂದು ಫಲಿತಾಂಶ ಯಾವಾಗ ಬರುತ್ತೆ ಅನ್ನುವಂತ ಅಕ್ಯುರೇಟ್ ದಿನಾಂಕ ಈ ಒಂದು ಪೇಪರ್ ನೋಟಿಫಿಕೇಶನ್ ಅನ್ನು ಕೊಟ್ಟು, ಪ್ರೆಸ್ ನೋಟ್ ಅನ್ನು ಕೊಟ್ಟು ಆ ಒಂದು ದಿನಾಂಕ ಸಮಯವನ್ನು ಇಲಾಖೆಯಿಂದ ಹೇಳುವಂತದ್ದಾಗಿರ್ತದೆ. ಹಾಗಾಗಿ ಅಕ್ಯುರೇಟ್ ಆಗಿರುವಂತ ದಿನಾಂಕ ಯಾರು ಸಹ ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ನಿರೀಕ್ಷಿತ ದಿನಾಂಕ ಮಾತ್ರ ಇಲ್ಲಿ ಇರುವಂತದ್ದು. ಒಂದು ವೇಳೆ ಇನ್ನು ಒಂದು ಕಳೆದ ಸಾಲಿಗಿಂತಲೂ ಫಾಸ್ಟ್ ಆಗಿ ಇವ್ಯಾಲ್ಯೂಯೇಷನ್ ಪ್ರಕ್ರಿಯೆಗಳು ಮತ್ತು ಅದನ್ನ ಅಂಕಗಳ ಕ್ರೋಢೀಕರಣ, ಕಂಪ್ಯೂಟರೈಸೇಷನ್ ಎಲ್ಲಾ ಪ್ರಕ್ರಿಯೆಗಳು ಮುಗಿದಿದೆ ಆದಲ್ಲಿ ಮೊದಲ ವಾರದಲ್ಲಿ ಅಥವಾ ಸ್ವಲ್ಪ ವ್ಯತ್ಯಾಸ ಆಗಿದೆ ಆದಲ್ಲಿ ಒಂದ್ ದಿವಸ ಹಿಂದ ಮುಂದ ಅಥವಾ ಎರಡು ದಿವಸ ಹಿಂದೆ ಮುಂದೆ ಅಥವಾ ಮೇ ಒಂಬತ್ತರಂದು ಈ ಒಂದು ಫಲಿತಾಂಶ ಬರುವಂತದ್ದಾಗಿರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಅಧಿಕೃತವಾಗಿ ಇಲಾಖೆಯಿಂದ ಪ್ರೆಸ್ ನೋಟ್ ಕರೆದು ಆ ಒಂದು ದಿನಾಂಕವನ್ನ ತಿಳಿಸುವಂತದ್ದು ಆಗಿರುವಂತದ್ದು. ಇನ್ನು ಫಲಿತಾಂಶ ಬಂದಾದ ನಂತರ ಹೇಗೆ ನೋಡ್ಕೊಳ್ಳುವುದು ಅಂತ ಹೇಳಿದಾಗ ಈ ಒಂದು ವೆಬ್ಸೈಟ್ಗೆ ಬಂದಾಗ K R results dot N I C dot in ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗಿರುವಂತದ್ದು. ಈ ಒಂದು ವೆಬ್ಸೈಟ್ಗೆ ಕ್ಲಿಕ್ ಮಾಡಿ ಆದ ನಂತರ ಈ ರೀತಿಯಾಗಿ ತೆರೆದುಕೊಳ್ಳುವಂಥದ್ದು. ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ ಎರಡ್ ಸಾವಿರದ ಇಪ್ಪತ್ತೈದರದ್ದು ಇನ್ನೂ ಬಂದಿರೋದಿಲ್ಲ. ಅಲ್ಲಿ ಬಂದಾದ ನಂತರ ಬರುವ ನಿರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಫಲಿತಾಂಶ ಇಲ್ಲಿ ಯಾವ ರೀತಿಯಾಗಿ ಈಗ ತೋರಿಸ್ತಾ ಇದೆಯೋ ಆ ಒಂದು ಪ್ರಕಟಣೆ ದಿನಾಂಕದ ನಂತರ ಈ ಒಂದು ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶದ ದಿನಾಂಕ ಮತ್ತು ಲಿಂಕ್ ಅನ್ನು ಸಹ ಕೊಟ್ಟಿರುವಂತದ್ದಾಗಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ನಂತರ ಈ ರೀತಿಯಾಗಿ ಎಂಟರ್ ರಿಜಿಸ್ಟರ್ ನಂಬರ್ ಅಂತ ಹೇಳಿ ಕೇಳುವಂತದ್ದಾಗಿರ್ತದೆ. ನಿಮ್ಮ ಒಂದು ಹಾಲ್ ಟಿಕೆಟ್ ನಲ್ಲಿರುವಂತಹ ರಿಜಿಸ್ಟರ್ ನಂಬರು ಮತ್ತು ಅದಾದ ನಂತರ ಅಲ್ಲಿರುವಂತಹ ಡೇಟ್ ಆಫ್ ಬರ್ತ್ ಅನ್ನ ಎಂಟರ್ ಮಾಡಿ ಸಬ್ಮಿಟ್ ಅಂತ ಹೇಳಿ ಕೊಟ್ಟಿದ್ದೆ ಆದಲ್ಲಿ ಫಲಿತಾಂಶ ಇಲ್ಲಿ ತೋರಿಸಲಾಗುವಂತದ್ದು ಆಗಿರುತ್ತೆ. ಹೀಗೆ ಫಲಿತಾಂಶವನ್ನ ನೋಡ್ಕೊಳ್ಬಹುದಾಗಿರುವಂತದ್ದು. ಹೀಗೆ ನಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ನೋಡುವುದಕ್ಕೆ ಸಂಬಂಧಿಸಿದಂತೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಗಳು ಕಳೆದ ಸಾಲಿನಲ್ಲಿ ಯಾವಾಗ ನಡೆದಿರುವಂತದ್ದು, ಈ ಒಂದು ಸಾಲಿನಲ್ಲಿ ಯಾವಾಗ ನಡೀತಾ ಇರುವಂತದ್ದು ಅನ್ನೋ ಒಂದು ಅಂಶವನ್ನ ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.